Hello guys, welcome back to new video. ಇವತ್ತು ನಾವು ಒನ್ ಡೇ ಟ್ರಿಪ್ ಹೋಗ್ತಿದ್ದೀವಿ. ಅದಕ್ಕೋಸ್ಕರ ಎಲ್ಲ ಇಲ್ಲಿ ರೆಡಿ ಆಗಿದ್ದೀವಿ. ಅಂದರೆ ರೆಡಿ ಆಗಿದ್ದೀವಿ ಅಂದರೆ ಬಸ್ ರೆಡಿ ಆಗಿದೆ. ಇವತ್ತೆಲ್ಲ ಒಂದು ಟ್ರಿಪ್ ಫುಲ್ಲು ಎಂಜಾಯ್ ಮಾಡಬೇಕು. ಅದನ್ನ ಹೇಗೆ ಮಾಡ್ತೀವಿ, ಎಲ್ಲಿಗೆ ಹೋಗ್ತೀವಿ ಎಲ್ಲ ತೋರಿಸ್ತೀನಿ, ನೋಡ್ತಾ ಇರಿ. ಎಲ್ಲ ಡ್ಯಾನ್ಸ್ ಮಾಡ್ತಿದ್ದಾರೆ ಮಕ್ಳುಗಳು, ನೋಡ್ಕೊಳ್ಳಿ. ಇಲ್ಲೊಂದ್ ಪಾಪು ಐತೆ, ಅವರೆಲ್ಲ ಡ್ಯಾನ್ಸ್ ಮಾಡ್ತಾ ಇದ್ರು, ಇವ್ನು ರೀಲ್ಸ್ ನೋಡ್ಕೊಂಡ್ ಕೂತವನೆ.
ಕಣ್ರಿ, ಕಳ್ಸಿ ಆಚೆ.
ಇಂಥ ಬೀಪ್ಗಳಿಗೆ ಹೇಳಿ ನೀವೇ. ಸೀಟ್ಗಳು ಫುಲ್ ಆಗವೆ, ಅದಕ್ಕೆ ನಾವಿಲ್ಲೇ ಅದಕ್ಕೋಸ್ಕರ ಇಲ್ಲೇ ಮಾಡ್ತಿದ್ವಿ. ಗಾಯ್ಸ್, ಈಗ ಒಂದ್ ರೌಂಡ್ ಡ್ಯಾನ್ಸ್ ಆಗಿದೆ, ಎಲ್ಲ ಡ್ಯಾನ್ಸ್ ಮಾಡಿ ಸುಮ್ಮನೆ ನಿಂತಿದ್ದಾರೆ. ಈಗ ಎಲ್ಲಿ ಹೋಗ್ತಿದೀವಿ? ಚಿಕ್ಕಮಂಗ್ಳೂರ್, ಗೋಯಿಂಗ್ ಟು ಚಿಕ್ಕಮಂಗ್ಳೂರ್. ಚಿಕ್ಕಮಂಗ್ಳೂರಿಗೆ ಹೋಗ್ಬಿಟ್ಟು ತೋರಿಸ್ತೀನಿ, ಅಲ್ಲಿವರೆಗೂ ನೋಡ್ತಾರೆ. ಗೈಸ್, ಊಟಕ್ಕೆ ಬಂದಿದ್ದೀವಿ.
ಏನು ಊಟ ಆಯ್ತು ಅಂತ ಗೊತ್ತಿಲ್ಲ.
ಊಟ ಮಾಡಕ್ ಬಂದಿದ್ದೀವಿ. ಏನು ಊಟ ಇಲ್ಲ ಅಂತ ಗೊತ್ತಿಲ್ಲ. ನನ್ನ ನಾಯಿ.
ಯಶವಂತ್, ಹಾಯ್ ಹಾಯ್ ಮಾಡೋ, ಹಾಯ್ ಮಾಡೋ ಯಶವಂತ್. ಅವನೊಂಥರ ಬುಲ್ಲಿ ಇದ್ದಂಗೆ, ಅವನೊಂಥರ ಬುಲ್ಲಿ.
ಗೈಸ್, ಊಟ ಏನ್ ಮಾಡ್ತೀವಿ ಅಂತ ತೋರಿಸ್ತೀನಿ. ಊಟ ಬಂದಾಗ ನಾನು ಇವರೆಗೂ. ಗೈಸ್, ತಿಂಡಿ ಬಂತು, ತಿಂಡಿ ಬಂದವನೆ. ನನ್ನನ್ನು ಸ್ಪೂನಲ್ಲಿ ತಿಂತವನೆ ಆಫ್ರಿಕನ್ ಥರ. ನಮ್ಮ ಹುಡುಗ ಮಂಡ್ಯ ಸ್ಟೈಲ್ ತಿಂತವನೆ. ಇವನು ಇನ್ನೂ ಚಾಟಲ್ಲೇ ಅವನೇ, ಚಾಟಲ್ಲಿ ಅವನೇ. ನಾವು ತಿಂದ್ಬಿಟ್ಟು ಸಿಗ್ತೀವಿ ಗೈಸ್. ತಿಂದ್ಬಿಟ್ಟು ಎಲ್ಲಿ ಹೋಗ್ತೀವಿ ಅಂತ ಹೇಳ್ತೀವಿ. ಗೈಸ್, ಇಲ್ಲಿ ನಮ್ಮ ವಿಜಯ್ ಸಿಕ್ಕಿದ್ದೇನೆ. ಇವನೇ ಫಸ್ಟ್ ವ್ಲಾಗು ಇದು ಮಾಡಿದ್ದು, welcome to Mera new vlog ಅಂತ ಅಂದಿದ್ದು. ಈಗ ಇನ್ನೂ ಹೋಗಿಲ್ಲ ಮುಳ್ಳಯ್ಯನಗಿರಿ ಬೆಟ್ಟಕ್ಕೆ. ಈಗ ಜೀಪಿಗೋಸ್ಕರ ವೇಟಿಂಗು.
ಜೀಪಿಗೋಸ್ಕರ ವೇಟಿಂಗು.
ಅಲ್ಲಿ ಜೀಪ್ಗಳವೆ, ಅಲ್ಲಿ ಕಾಯ್ತಿದೀವಿ. ಹುಡುಗರೆಲ್ಲ ಇಲ್ಲೇ ಸೆಟ್ಲ್ ಆಗವ್ರೆ, ಸಾಂಗ್ ಹಾಕೊಂಡು ಇಲ್ಲಿ ಎಂಜಾಯ್ ಮಾಡ್ತವ್ರೆ. ಇದೆಲ್ಲ ಫಾಲ್ಸ್ ಹತ್ರ ಕರ್ಕೊಂಡ್ ಬಂದಿದ್ದಾರೆ. ಫಾಲ್ಸ್ ಫುಲ್ ಫಾಲ್ಸ್ ಇದೆ, ಫುಲ್ ಟೂರಿಸ್ಟ್ಗಳೆಲ್ಲ ಇದ್ದಾರೆ, ಎಲ್ಲ ಟೂರಿಸ್ಟು. ನಮ್ ಗಾಡಿ ಪಂಚರ್ ಆಯ್ತು.
ಗೈಸ್, ಇಲ್ಲಿ ಬೆಟ್ಟದ ಹತ್ರ ಬಂದಿದ್ದೀವಿ. ಇದು ಯಾವ ಬೆಟ್ಟ?
ಬಾಬಾ ಬುಡನ್ಗಿರಿ ಬೆಟ್ಟ.
ಅಲ್ಲಿಗೆ ಬಂದಿದ್ದೀವಿ ಗೈಸ್. ಇಲ್ಲಿ ಫುಲ್ಲು ಫಾಗು, ಸಕಲ ಇದೆ. ವ್ಯೂ ಪಾಯಿಂಟು ಸಕಲ ಇದೆ. ವ್ಯೂ ಪಾಯಿಂಟು ನೋಡ್ಕೊಳ್ಳಿ. ನಿಮಗೇನು ಕಾಣಿಸಲ್ಲ ಅನ್ಸುತ್ತೆ ವಿಡಿಯೋದಲ್ಲಿ. ಚೆನ್ನಾಗಿದೆ, ಸಕಲ ಇದೆ. ನೋಡ್ತೀವಿ, ಏನೇನ್ ಮಾಡ್ತೀವಿ ತೋರಿಸ್ತೀವಿ. ಎಲ್ಲ ಫೋಟೋ ತಗೋತಿದ್ದಾರೆ, ಎಲ್ಲ ಫೋಟೋ ತಗೋತಿದ್ದಾರೆ. ಓ ಗೈಸ್, ಎಲ್ಲ ಇದಾಯ್ತು. ಈಗ ವಿಡಿಯೋ ಮಾಡಿಸ್ಕೊತಿದ್ದಾರೆ. ಅಲ್ಲೊಂದು ಯಾವ್ದೋ ಒಂಥರ ಮದುವೆ ಶೂಟಿಂಗ್ ಇರಬೇಕು. ಅಲ್ಲಿ ಕಾಣಿಸ್ತಾ ಇತ್ತು, ನೋಡಿ, ಯಾವ್ದೋ ಒಂದು ವಿಡಿಯೋ ಶೂಟ್ ತಗೋತಾನೆ. ಎಲ್ಲ photo photo photo. Full view ನೋಡಿ ಗೈಸ್, ಸಕ್ಕತ್ತಾಗಿದೆ. Guys, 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 view point enjoy ಮಾಡಾಗಿದೆ guys. ಈಗ ಹಾಯ್ ಮಾಡಲು.
ಮುಗ್ದಿದೆ, ಬಸ್ ಹತ್ತಿದೀವಿ. ಈಗ ಬೇಲೂರಿಗೆ ಅಂತ ಹೇಳವ್ರೆ. ಇಲ್ಲಿ ಕಾಯ್ಕೊಂಡ್ ಕೂತಿದೀವಿ. ಇನ್ನು ಬಸ್ ಸ್ಟಾರ್ಟ್ ಮಾಡೋರೆ, ಮುಂದಕ್ಕೆ ಹೋಯ್ತಿಲ್ಲ. ಏನ್ ಮಾಡ್ದವ್ರು ಗೊತ್ತಾಯ್ತಿಲ್ಲ.
ಎಲ್ಲ ಗೊತ್ತಾಗೋಯ್ತು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
G hi hi.
ಮಾಡಿ ಏನಿಲ್ಲ ಬೋಸುಡಿಕೆ. ಹಾ.
ಗೈಸ್, ಊಟ ಬಂದಾಗ ತೋರ್ಸಕ್ಕಾಗಿಲ್ಲ ನೋಡಿ. ಇನ್ನ ಇವರಿಬ್ರು ತಿಂತವ್ರೆ ಬಿರಿಯಾನಿನ, ನಾವು ಚಪಾತಿ ತಿಂದಾಯ್ತು.
ಇಬ್ರು ರಾಕ್ಷಸ ತಿಂತಾರೆ ಗೈಸ್.
ಹೇಳ.
ನೋಡಿ ಗೈಸ್, ನೋಡಿ ಗೈಸ್, ಬಿಸಿ ಇದೆ ನೋಡಿ ಗೈಸ್. ಇವಾಗ ಮನು ಎಂಬುವಂತ ವ್ಯಕ್ತಿ ನೋಡಿ ಗೈಸ್.
ಗಾಯ್ಸ್, ಊಟ ಮಾಡಾಗಿದೆ. ಈಗ ಬಂದು ಡ್ಯಾನ್ಸಿಂಗ್ ನಿಂತಿದ್ದಾರೆ, ಡ್ಯಾನ್ಸ್ ಮಾಡಕ್ಕೆ. ನಮ್ಮ ಕೋಟೆ ಅವರು ಡ್ಯಾನ್ಸಿಂಗ್ ನಿಂತಿದ್ದಾರೆ. ಈಗ ಊಟ ಆಗಿದೆ. ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀವಿ ತೋರಿಸ್ತೀನಿ, ಅಲ್ಲಿವರೆಗೂ ನೋಡ್ತಾ ಇರಿ. ಓಕೆ, ಇದೇ ಹೋಟ್ಲು ನಾವು ಮಾಡಿದ್ದು. ಗಾಯ್ಸ್, ನಮ್ ಕ್ಲಾಸ್ ಟಾಪರ್ ನೋಡಿ. ನಮ್ ಕ್ಲಾಸ್ ಟಾಪರ್.
ನೀರಿನಲ್ಲಿ ಒಂಡ್ರಿ ಹಬ್ಬೆ, ನೀರಿನಲ್ಲಿ ಬಾತುಕೋಳಿ, ನೀರಿನಲ್ಲಿ ಒಂಡ್ರಿ ಹಬ್ಬೆ.
ಈಗ ನಾವು ಹೋಗ್ತಿದೀವಿ ಕನ್ನಡದ ಮೊಟ್ಟ ಮೊದಲ ಶಾಸನ ಹಲ್ಮಿಡಿ ಶಾಸನವನ್ನ ನೋಡೋದಿಕ್ಕೆ. We can watch that.
Okay.
ಅದು ಶಾಸನ ಮಂಟಪ ಮಾಡಿ.
ಇದು ಕನ್ನಡದ ಮೊಟ್ಟ ಮೊದಲ ಶಿಲಾಶಾಸನ ದೊರೆತಂತ ಊರು ಹಲ್ಮಿಡಿ. ಹಲ್ಮಿಡಿ ಗ್ರಾಮ ಇದು. ಹಲ್ಮಿಡಿ ಗ್ರಾಮ, ತಾಲೂಕ್ ಬೇಲೂರು, ಜಿಲ್ಲೆ ಹಾಸನ. ಇಲ್ಲಿ ಆಳಿರ್ತಕ್ಕಂತಹ ರಾಜ ಕಾಕುತತ್ವವರ್ಮ ಕದಂಬ. ಇಡೀ ಕರ್ನಾಟಕ ರಾಜ್ಯವನ್ನು ಮೊಟ್ಟ ಮೊದಲು ಆಳಿದ ಕನ್ನಡಕ ದೊರೆಗಳು ಅಂದರೆ ಕದಂಬರು. ಇಲ್ಲಿ ಆಳ್ತಾ ಇರ್ತಕ್ಕಂಥ ಸಂದರ್ಭದ ಕದಂಬ ರಾಜ ಕಾಕುತತ್ವವರ್ಮ ಇಲ್ಲಿ ಕನ್ನಡ ವಿತ್ ಸಂಸ್ಕೃತ ಶಾಸನವನ್ನು ಬರೆಸಿಟ್ಟು ಇಲ್ಲಿ ಆಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಪಲ್ಲವರವರು ಇಲ್ಲಿಯವರಲ್ಲ, ತಮಿಳುನಾಡಿನವರು. ಅವರು ಇಲ್ಲಿ ಆ ರಾಜನಲ್ಲಿ ಹಿಂದೆ ರಾಜರಾಜರುಗಳಿಗೆ ಯುದ್ಧ ಘರ್ಷಣೆಗಳಾಗೋದು. ಆ ಪಲ್ಲವರು ಈ ರಾಜನಲ್ಲಿ ಯುದ್ಧಕ್ಕೆ ಬರ್ತಾರೆ. ಅವು ಆಳ್ತಾ ಕ್ರಿಸ್ತ ಶಕ 450ರಲ್ಲಿ. ಆವಾಗ ಆಳ್ತಾ ಇರ್ತಕ್ಕಂಥ ಆವಾಗ ಯುದ್ಧಕ್ಕೆ ಬಂದು ಅಂದಿನ ಯುದ್ಧದಲ್ಲಿ ಪಲ್ಲವರಿಗೆ ಜಯವಾಗುತ್ತೆ, ಕದಂಬರಿಗೆ ನಮ್ಮ ಕನ್ನಡಿಗರಿಗೆ ಸೋಲಾಗುತ್ತೆ. ಅಂದರೆ ಅವರುಗಳು ರಾಜರುಗಳು ಅಲ್ಲಿಯವರು ಪ್ರಬಲರಾಗ್ತಾರೆ. ಆವಾಗ ಇಡೀ ನಮ್ಮ ಕರ್ನಾಟಕ ರಾಜ್ಯವನ್ನು ಅವ್ರು ವಹಿಸ್ಕೊಂಡು ಆಳ್ತಾರೆ. ಆವಾಗ ಅವರು ಕನ್ನಡ ಸಂಸ್ಕೃತ ಇಲಾಖೆಯನ್ನು ಆವಾಗಲೇ ಮಾಡಿರ್ತಾರೆ ರಾಜರಿದ್ದರಲ್ಲೇ. ಮಾಡಿದಾಗ ಆ ಇಲಾಖೆಯವರಿಗೆ ಒಂದು ದಿವಸ ಈ ರೀತಿ ಹಾಸನ ಜಿಲ್ಲೆ ತಾಲೂಕು ಬೇಲೂರು ಹಲ್ಮಿಡಿ ಗ್ರಾಮ ಅನ್ನೋದ್ರಲ್ಲಿ ಕನ್ನಡ ಹುಟ್ಟಿದ ಪವಿತ್ರವಾದ ಭಾಷೆ ಕನ್ನಡ ಹುಟ್ಟಿದ ಊರು ಇದೆಯಂತೆ, ಅಲ್ಲಿ ಹೋಗಿ ಅಲ್ಲೇ ಇತ್ತೀಕ್ಷಣೆಯೇ ನೋಡ್ಕೊಂಡು ಬನ್ನಿ ಅಂತ ಅವರು ಕಳಿಸ್ತಾರೆ. ಯಾರು? ಮಹಾರಾಜರು. ಕಳಿಸಿದಾಗ ಎಲ್ಲಿ ಬರ್ತಾರೆ? ಅದು ನೋಡಿ, ವೀರಭದ್ರೇಶ್ವರ ದೇವಸ್ಥಾನ ಮುಂದೆ ಒಂದು
ಕಾಣಿಸಲ್ಲ ಕಣ ಅಷ್ಟು.
ಖತಮ್.
ಹಾಂ.
Bye bye, tata, good bye, Gaya.